ಎಲ್ಲರಿಗೂ ನಮಸ್ಕಾರ. ಮನುಷ್ಯನ ಸ್ವಭಾವವನ್ನು ನಾವು ಪರಿಶೀಲನೆ ಮಾಡಿದಾಗ ಮನುಷ್ಯರಲ್ಲಿ ಏಳು ರೀತಿಯ ಸ್ವಭಾವಗಳನ್ನು ಹೊಂದಿರುವವರಿದ್ದಾರೆ ಅನ್ನೋದು ನಮ್ಮ ತಿಳುವಳಿಕೆಗೆ ಬರುತ್ತೆ. ಆ ಏಳು ಸ್ವಭಾವಗಳು ಯಾವ್ಯಾವುದು ಅಂತ ಅಂದಾಗ, ಮೊದಲನೇದು ಇಚ್ಛಾಶಕ್ತಿ ಪ್ರಧಾನವಾಗಿರುವಂತಹ ವ್ಯಕ್ತಿ, ಎರಡನೇದು ಜ್ಞಾನ ಮತ್ತು ಪ್ರೇಮ ಪ್ರಮುಖವಾಗಿ ಇರುವಂತಹ ವ್ಯಕ್ತಿ, ಮೂರನೇದು ಕ್ರಿಯಾಶಕ್ತಿ ಮುಖ್ಯವಾಗಿ ಇರುವಂತಹ ವ್ಯಕ್ತಿ, ನಾಲ್ಕನೇದಕ್ಕೆ ಬಂದರೆ ಸಮರಸತೆ, ಎಲ್ಲರೊಂದಿಗೆ ಹೊಂದಾಣಿಕೆಯಿಂದ ಬಾಳುವಂತಹ ಸ್ವಭಾವ ಉಳ್ಳ ವ್ಯಕ್ತಿ, ಐದನೇದನ್ನು ನೋಡಿದಾಗ ವಿಜ್ಞಾನದಲ್ಲಿ ತತ್ವಜ್ಞಾನದಲ್ಲಿ ಆಸಕ್ತಿ ಇರುವಂತಹ ವ್ಯಕ್ತಿ, ಆರನೇದನ್ನು ನೋಡಿದ್ರೆ ಭಕ್ತಿ ಪ್ರಧಾನವಾಗಿ ಉಳ್ಳಂತಹ ವ್ಯಕ್ತಿ, ಏಳನೇದನ್ನು ನೋಡಿದಾಗ ಸಂಸ್ಕಾರ ಕಾರ್ಯಗಳು ಅಂದರೆ ಕೌಶಲ್ಯಗಳು, ಕುಶಲತೆ, ಶಿಲ್ಪ ಇತ್ಯಾದಿಗಳನ್ನು ಸೃಷ್ಟಿಸುವಂತಹ ಶಕ್ತಿ ಇರುವವನು. ಈ ರೀತಿ ಏಳು ಸ್ವಭಾವಗಳು ಪ್ರಮುಖವಾಗಿ ನಮ್ಮ ಮಾನವರಲ್ಲಿ ಇರುತ್ತೆ ಅಂತ ಗೊತ್ತಾಗುತ್ತೆ. ಈ ಏಳು ಸ್ವಭಾವಗಳು ಪ್ರತಿಯೊಬ್ಬರಲ್ಲೂ ಇರುತ್ತೆ, ಆದರೆ ಒಂದು ಪ್ರಧಾನವಾಗಿರುತ್ತೆ. ಯಾವುದು ಪ್ರಧಾನವಾಗಿರುತ್ತೋ ಅದು ಗುರುತಿಗೆ ಸಿಗುತ್ತೆ. ಆ ವ್ಯಕ್ತಿಯನ್ನು ಅದರ ಮೂಲಕ ಗುರುತಿಸ್ತೀವಿ ನಾವು. ಈಗ will power, ಇಚ್ಛಾಶಕ್ತಿ ಪ್ರಧಾನವಾಗಿರುವಂಥ ವ್ಯಕ್ತಿ ಅಂತ ಗುರುತಿಸ್ತೀವಿ ಒಂದು ಗುಂಪನ್ನು. ಮತ್ತೊಬ್ಬನನ್ನು ಜ್ಞಾನ ಮತ್ತು ಪ್ರೇಮ ಪ್ರಧಾನವಾಗಿರುವಂಥ ವ್ಯಕ್ತಿ ಅಂತ ಹೇಳ್ತೀವಿ. ಈ ಮೊದಲನೇದು ಇಚ್ಛಾಶಕ್ತಿ ಪ್ರಧಾನವಾಗಿರುವಂಥದ್ದು ಶಿವನ ಅಂಶ ಅಂತ ಹೇಳ್ತಾರೆ. ಎರಡನೇದು ವಿಷ್ಣುವಿನ ಅಂಶ ಅಂತ ಹೇಳ್ತಾರೆ. ಇನ್ನು ಮೂರನೇದು ಬ್ರಹ್ಮನ ಕ್ರಿಯಾಶಕ್ತಿ ಅಂತ ಹೇಳ್ತಾರೆ. ಈ ಮೂರು ಅಂಶಗಳು ಬೇರೆ ಬೇರೆ ಸಮ್ಮಿಶ್ರತೆಯಲ್ಲಿ ಮುಖ್ಯವಾದ ಏಳು ಭಾಗಗಳಾಗ್ತವೆ. ಅದರಲ್ಲಿ ನಾಲ್ಕನೇದರಲ್ಲಿ ಎಲ್ಲವೂ ಸಮರಸವಾಗಿ ಕೂಡಿರುತ್ತೆ ನಾಲ್ಕನೇ ಗುಂಪಿನಲ್ಲಿ. ಅಂದರೆ ಮೊದಲು ಹೇಳಿದಂತಹ ಮೂರು ಇಚ್ಛಾ, ಜ್ಞಾನ, ಕ್ರಿಯಾ ಅನ್ನುವಂಥದ್ದು ಅವು ಅವು ಅಂತರ್ಮುಖಿಯಾದಂತಹ ಗುಣಗಳು. ಇನ್ನು ಐದು, ಆರು, ಏಳು ಅವುಗಳು ಬಹಿರ್ಮುಖಿಯಾದಂಥ ವ್ಯಕ್ತಿತ್ವ ಇರುವಂತಹವು. ಅಂದರೆ ಜಗತ್ತನ್ನು ಅಧ್ಯಯನ ಮಾಡುವಂಥ ಒಂದು ಸ್ವಭಾವ ಅವರಲ್ಲಿರುತ್ತೆ. ಅಂತರ್ಮುಖಿಗಳಲ್ಲಾದರೆ ತಮ್ಮೊಳಗೆ ತಾವು ನೋಡಿಕೊಳ್ಳುವಂಥದ್ದು, ಬಹಿರ್ಮುಖಿಗಳಲ್ಲಿ ಹೊರ ಜಗತ್ತನ್ನು ನೋಡುವಂಥದ್ದು, ಈ ರೀತಿ ಇರುತ್ತೆ. ಆ ನಾಲ್ಕನೇ ಗ್ರೂಪ್ನವನು ಮಾತ್ರ ಅವನು ಎರಡೂ ಕಡೆ ಅಂತರ್ಮುಖಿಗಳೊಂದಿಗೂ ಬಹಿರ್ಮುಖಿಗಳೊಂದಿಗೂ ಸಮರಸವಾಗಿ ಬಾಳುವವನಾಗಿರ್ತಾನೆ. ಈ ರೀತಿಯ ಒಂದು ಇದನ್ನು ವರ್ಗೀಕರಣವನ್ನು ನಾವು ನೋಡ್ತೀವಿ. ಈ ವರ್ಗೀಕರಣಗಳು ಸಪ್ತರ್ಷಿಗಳು ಅಂತ ನಾವು ಏನು ಹೇಳ್ತೀವಲ್ಲ, ಆ ಆ ಸಪ್ತರ್ಷಿಗಳಲ್ಲಿ ಒಬ್ಬೊಬ್ಬರಲ್ಲಿ ಒಂದೊಂದು ಪ್ರಧಾನವಾದ ಗುಣ ಯಾವುದಿರುತ್ತೋ ಅದು ಈ ನಮ್ಮೆಲ್ಲರಲ್ಲಿ ಒಂದೊಂದು ಗುಂಪಿಗೆ ಸೇರಿದವರಲ್ಲಿ ಕಂಡುಬರುತ್ತೆ ಅಂತಾರೆ. ಇದನ್ನು ಮಾನವ ಸ್ವಭಾವದ ಏಳು ಶಾಖೆಗಳು ಅನ್ನುವಂತಹ ಗ್ರಂಥದಲ್ಲಿ ನೋಡಬಹುದು. ಇದು ಇಂಗ್ಲೀಷ್ನಲ್ಲಿ the seven human temperaments ಅಂತ ಇರುತ್ತೆ, ಜಾಫ್ರಿ ಹಡ್ಸನ್ ಬರೆದಿರುವಂತಹ ಪುಸ್ತಕ. ಇದನ್ನು ಅಧ್ಯಯನ ಮಾಡಿ ನಾವು ಈ ಸ್ವಭಾವಗಳ ಬಗ್ಗೆ ತಿಳಿಯೋದ್ರಿಂದ ಏನು ಪ್ರಯೋಜನ ಅಂತ ಅನ್ನೋದಾದರೆ, ನಾವು ನಮ್ಮ ಸುತ್ತಲಿನ ಸಂಬಂಧಗಳು, ನಾವು ನಮ್ಮ ಸಮಾಜ, ಇಲ್ಲಿರುವಂತಹ ವ್ಯಕ್ತಿಗಳನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸರಿ ಸರಿಯಾಗುತ್ತೆ. ಇದರ ಮೂಲಕ ಅರ್ಥ ಮಾಡಿಕೊಂಡಾಗ ಸಂಬಂಧಗಳು ಸುಧಾರಿಸುತ್ತೆ, ಅನವಶ್ಯಕವಾದ ಗೊಂದಲಗಳು ಕಡಿಮೆಯಾಗುತ್ತೆ. ಈ ರೀತಿ ನಾವು ಅಧ್ಯಯನವನ್ನು ಮಾಡೋಣ ಅಂತ ಹೇಳಿ ನಾನು ಈ ವಿಷಯವನ್ನು ತಮ್ಮ ಮುಂದೆ ಪ್ರಸ್ತಾಪಿಸಿದ್ದೀನಿ. ನಮಸ್ಕಾರ.